ರಾಜ್ಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದ್ವಿ. ಡೆಂಗ್ಯೂದ ಒಂದು ಭೀತಿ ಇಡೀ ರಾಜ್ಯದ ಜನತೆಯನ್ನು ಬೆಚ್ಚಿ ಬೀಳಿಸುವಂಥ ಒಂದು ಪ್ರಸ್ತುತ ಸನ್ನಿವೇಶದೊಳಗೆ ನಾವು ಎದುರಿಸ್ತಾ ಇದ್ದೇವೆ. ಈ ಒಂದು ಸಾರ್ವಜನಿಕರ ಒತ್ತಾಯದಂತೆ ವೈದ್ಯಕೀಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಅಂತೇಳಿ ವಿರೋಧ ಪಕ್ಷದವರು ಆಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಒತ್ತಾಯ ಆಗಿದೆ. ಆದರೆ ಆ ಡೆಂಗ್ಯೂ ಪ್ರಕರಣವನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಡೆಂಗ್ಯೂ ಅನ್ನೋದನ್ನು ಏನು, ಅದ್ರ ಬಗ್ಗೆ ಹೆಂಗೆ ರೀತಿ ಅದು ಹರಡುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಒಂದು ACN news ಒಂದು ವಿಶೇಷ ವರದಿಯನ್ನು ತರ್ತಾ ಇದೆ. ಏನಪ್ಪಾ ಅಂದರೆ, ಇವತ್ತು ನಾವು ನಮ್ಮ ಗಜೇಂದ್ರಗಡ ನಗರದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಅನಿಲ್ ಕುಮಾರ್ ತೋಟದ್ ಸರ್ ಅವರು ಇವತ್ತು ನಮ್ಮ ಜೊತೆಗೆ ವಿಶೇಷ ಒಂದು ಸಂದರ್ಶನದ ಮುಖಾಂತರ ಡೆಂಗ್ಯೂವಿನ ಬಗ್ಗೆ ಅರಿವು ಮೂಡಿಸುವಂತಹ ಕೆಲಸವನ್ನು ACN ಮಾಡ್ತಾ ಇದೆ. ಮೊದಲನೇದಾಗಿ ಆ ಒಂದು ವೈದ್ಯಾಧಿಕಾರಿಗಳನ್ನು ಸ್ವಾಗತ ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, ನಾನು ಡಾಕ್ಟರ್ ಅನಿಲ್ ಕುಮಾರ್ ತೋಟದಂತ, ಆಡಳಿತ ವೈದ್ಯಾಧಿಕಾರಿ, ಸಮುದಾಯ ಆರೋಗ್ಯ ಕೇಂದ್ರ, ಗಜೇಂದ್ರಗಡ.
ಸರ್ ಸರ್ ಈಗ ಮೊದಲನೇದಾಗಿ ಡೆಂಗ್ಯೂ ಒಂದು ಅಂತಂದ್ರೆ ಏನು ಸರ್? ಡೆಂಗ್ಯೂ ಈಗ ರಾಜ್ಯಾದ್ಯಂತ ಉಲ್ಬಣವಾಗಿರ್ತಕ್ಕಂಥ ದೊಡ್ಡ ಸಮಸ್ಯೆಪ್ಪ ಅಂತಂದ್ರೆ ಡೆಂಗ್ಯೂ ಜ್ವರ. ಅಂದ್ರೆ ಈ ಒಂದು ಮಕ್ಕಳು, ಎಸ್ಪೆಷಲಿ ಮಕ್ಕಳು ಕೂಡ ಹೊರಗಡೆ ಬರ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಆಗ್ತಾ ಇದೆ ಸರ್. ಏನ್ ಸರ್ ಇದು ಕಾರಣ ಏನು ಸರ್?
ಡೆಂಗ್ಯೂ ಅನ್ನೋದು ಒಂದು ವೈರಸ್ಸು. ಇದು ಈ ವೈರಸ್ನಿಂದ ಬರ್ತಕ್ಕಂಥ ಕಾಯಿಲೆಗೆ ನಾವು ಏನಪ್ಪ ಅಂತಂದ್ರೆ ಡೆಂಗ್ಯೂ ಕಾಯಿಲೆ ಅಂತ ಹೇಳ್ತಾ ಇದ್ದೀವಿ. ಇದು ಏನಪ್ಪ ಅಂತಂದ್ರೆ ಡೆಂಗ್ಯೂ ನಮ್ಮಲ್ಲಿ 4 ಥರ ಡೆಂಗ್ಯೂ ಬರ್ತವೆ. ಒಂದು ಡೆಂಗ್ಯೂ ಅಂದ್ರೆ ಈ ಪ್ರೋಬ್ಸ್ ಅಂದ್ರೆ 1, 2, 3, 4 ಅಂತ. ಇದರಲ್ಲಿ ಸಾಮಾನ್ಯವಾಗಿ ನಮ್ಮ ಈ ಭಾಗದಲ್ಲಿ ಏನಪ್ಪ ಅಂತಂದ್ರೆ ಡೆಂಗ್ಯೂ 1 ಮತ್ತು 2 ಈ ಏನಪ್ಪ ಅಂದ್ರೆ ಪ್ರಭೇದಗಳು ಏನಪ್ಪ ಅಂದ್ರೆ ಜಾಸ್ತಿ ಕಾಣಿಸ್ತಾ ಇದ್ದಾವೆ ಸರ್.
ಹಾಂ ಸರ್. ಹಾಂ
ಇದು ಒಂದು ವೈರಸ್, ಡೆಂಗ್ಯೂ ಅನ್ನೋದು ಒಂದು ವೈರಸ್.
ಸರ್, ಈಗ ಆ ಡೆಂಗ್ಯೂ ಪ್ರಕರಣಗಳನ್ನ ಯಾವ ರೀತಿಯಾಗಿ ನಾವು ಈಗ ಅದಕ್ಕೆ ಮದ್ದಿಲ್ಲ ಅಂತಂದೇನೋ ಕೇಳ್ಪಡ್ತಾ ಇದ್ವಿ ಗಾಳಿ ಮಾತು, ಬಟ್ ಮದ್ದಿದೇನೋ ಅದಕ್ಕೆ ಸರ್?
ಡೆಂಗ್ಯೂ ಒಂದು ವೈರಸ್ ಆಗಿರೋದ್ರಿಂದ ಯಾವುದೇ ಸರ್ ವೈರಸ್ಸಿಗೆ ಏನೈತೆ ಅಂತಂತಂದ್ರೆ ಸರಿಯಾದ ಇದೇ ಟ್ರೀಟ್ಮೆಂಟ್ ಅಂತ ಇರಲ್ಲ. ಅಂದ್ರೆ ಈಗ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಹೆಂಗಿರುತ್ತೆ, ಮಲೇರಿಯಾಗೆ ಇದೇ ಟ್ರೀಟ್ಮೆಂಟು, ಈಗ ಯಾವ್ದಾದ್ರು ಟೈಫಾಯ್ಡ್ಗೆ ಇದೇ ಮಾತ್ರೆ ಅಂತ ಸ್ಪೆಸಿಫಿಕ್ ಆಗಿರುತ್ತೆ.
ಎಸ್
ಆದರೆ ವೈರಲ್ ಅಂತ ಈ ವೈರಾಣುಗಳಿಂದ ಬರ್ತಕ್ಕಂಥ ಕಾಯಿಲೆಗಳಿಗೆ ಯಾವುದೇ ಏನಪ್ಪ ಅಂದ್ರೆ ಸ್ಪೆಸಿಫಿಕ್ ಆಗಿ ಇದೇ ಇದು ಮದ್ದು ಅಂತ ಇರೋಲ್ಲ. ಬಟ್ ಅದು ಏನಪ್ಪ ಅಂದ್ರೆ ವೈರಸ್ಸಿಂದ ಬರ್ತಕ್ಕಂಥ ಏನು ಈ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ ನಾವು.
ಎಸ್
ಅಂದ್ರೆ ಏನು ಈ ಪೇಷಂಟ್ ಹೇಳ್ತಾರೆ ಜ್ವರ, ನೆಗಡಿ, ಕೆಮ್ಮು, ಮೈಕೈ ನೋವು, ಹೀಗೆಲ್ಲ ಏನು ಬೇರೆ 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 ಥರದಂಥ ಏನು ಇದು ಬರ್ತಲ್ಲ, ಅದನ್ನು ನಾವು ಟ್ರೀಟ್ ಮಾಡ್ಕೊತ ಹೋಗ್ಬೇಕಾಗತ್ತೆ.
ಎಸ್ ಸರ್, ಈಗ ಇದನ್ನು ಯಾವ ರೀತಿಯಾಗಿ ನಾವು ತಡೆಗಟ್ಟಬಹುದು ಸರ್? ಈಗ ವೈರಸ್, ಈ ಒಂದು ಡೆಂಗ್ಯೂ ವೈರಸ್ ಬರದೇ ಇರತಕ್ಕಂಥ ರೀತಿಯೊಳಗೆ ಯಾವ ರೀತಿ ತಡೆಗಟ್ಟಬೇಕು ಸರ್ ನಾವು?
ಈಗ ಡೆಂಗು ನೋಡಿ, ಒಂದು ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಡೆಂಗು ಇದೊಂದು ಭಾಳ ಮಾರಣಾಂತಿಕ ಕಾಯಿಲೆ ಹೌದು. ಆದರೆ ಅದಕ್ಕೆ ಏನಪ್ಪ ಅಂತಂದ್ರೆ ಹೆದರಂತ ಏನಪ್ಪ ಅಂದ್ರೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದಕ್ಕೆ ಸರಿಯಾಗಿ ನೀವು ಏನಪ್ಪ ಅಂತಂದ್ರೆ ನಡ್ಕೊಂಡ್ರೆ ಅಂದ್ರೆ ಇದು ಬರದೇ ರೀತಿಯಲ್ಲಿ ನಡ್ಕೊಳ್ಳೋಂಥ ಕೆಲವು ವಿಧಾನಗಳದಾವು. ಅದನ್ನು ನೀವು ಆ ವಿಧಾನಗಳನ್ನು ನೀವು ಅನುಸರಿಸಿದ್ರೆ ಅಂತಂತಂದ್ರೆ
ಸರ್, ಯಾವೆಲ್ಲ ವಿಧಾನಗಳನ್ನ ಅನುಸರಿಸ್ಬೇಕು ಸರ್ ಅವರು?
ಮೊದಲನೇದಾಗಿ ಪ್ರೈಮರಿ ಹಂತದೊಳಗೆ ಏನು ಮಾಡಬೇಕು ಮನೆಯನ್ನು ಎಷ್ಟು?
ಫಸ್ಟಿಗೆ ಇದು ಏನಪ್ಪ ಅಂತಂದ್ರೆ ಡೆಂಗು ತಮಗೆ ಗೊತ್ತಿರೋಂಥ ವೈರಸ್ ಅಂತ ಹೇಳಿದೆ ನಾನು. ಇದು ಯಾವಾಗಪ್ಪ ಅಂತಂದ್ರೆ ಈ ವೈರಸ್ ಈಗ ಬೇರೆ ಥರ ವೈರಸ್ ಥರ ಏನಪ್ಪ ಅಂತಂದ್ರೆ ಇದು ರಾತ್ರಿ ಅಥವಾ ಹೊಲಸು ನೀರಲ್ಲಿ ಇರೋದು ಹಂಗಿಲ್ಲ. ಇದು ಏನಪ್ಪ ಅಂತಂದ್ರೆ ಡೇ ಬ್ರೀಡರ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಏನಪ್ಪ ಅಂದ್ರೆ ಹಗಲು ಕಚ್ಚಂತ ಸೊಳ್ಳೆ. ಅದು ಸಾಮಾನ್ಯವಾಗಿ ಏನಪ್ಪ ಅಂತಂದ್ರೆ ಈ ಸೊಳ್ಳೆ ಮನೆಗಳಲ್ಲೇ ಜಾಸ್ತಿ ಇರುತ್ತೆ. ಈ ಸೊಳ್ಳೆ ಮನೆಗಳೇ ಜಾಸ್ತಿ ಇರುತ್ತೆ ಮತ್ತು ಸ್ವಚ್ಛ ನೀರಲ್ಲೇ ಇದ್ರದ್ದು ವಾಸ್ತವ್ಯ. ಇದ್ರದ್ದು ಏನೋ ಎಗ್ಗು ಅಂತೇನು ತತ್ತಿ ಇಡೋದು, ಮುಂದೆ ಅದರದ ಸಂತಾನೋತ್ಪತ್ತಿಯನ್ನ ಎಲ್ಲ ಹೆಂಗ್ ಮಾಡ್ತಪ್ಪ ಅಂತಂದ್ರೆ ಸ್ವಚ್ಛ ನೀರಲ್ಲೇ ಇಡ್ತದೆ.
ಹಾಂ
ಯಾಕಂದ್ರೆ ಸ್ವಚ್ಛ ನೀರು ಎಲ್ಲಿ ಇರುತ್ತೆ? ಫಸ್ಟ್ ನಮ್ಮಲ್ಲಿ ಮನೇಲಿ ಇರುತ್ತೆ. ಮನೆ ಬಿಟ್ರೆ ಏನಪ್ಪ ಅಂದ್ರೆ ಮನೆ ಹೊರಗಡೆ ಚಿಪ್ಪು, ಟೈರ್ ಇಂಥಲ್ಲಿ ಏನಪ್ಪ ಅಂದ್ರೆ ಈಗ ಎಸ್ಪೆಷಲಿ ಏನಪ್ಪ ಅಂದ್ರೆ ಮಳೆಗಾಲ ಇರೋದ್ರಿಂದ ಯಾಕೆ ಈ ಡೆಂಗು ವೈರಸ್ ಈಗ ಜಾಸ್ತಿ ಅಂತಂತಂದ್ರೆ ಇದು ಮಳೆಗಾಲ ಇರೋದ್ರಿಂದ ಏನಾಗುತ್ತೆ, ಅಲ್ಲಲ್ಲೇ ನೀರಿಂದ ಏನಂತಂದ್ರೆ ಮಳೆ ಆಗಿ ಪದೇ ಪದೇ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಮಳೆ ಬರ್ತಾ ಇರುತ್ತೆ. ಆ ಮಳೆ ನೀರು ಏನಾಗುತ್ತೆ, ಅಲ್ಲಲ್ಲೇ ನಾವು ಹೊರಗಡೆ ಟೈರ್ ಹೋಗಿರ್ತೀವಿ, ಕಪ್ಪೆ ಚಿಪ್ಪು ಇದೇನಪ್ಪ ಈ ತೆಂಗಿನ ಚಿಪ್ಪು ಹೋಗಿರ್ತೀವಿ, ಅಲ್ಲಲ್ಲೇ ಒಡೆದು ಪ್ಲಾಸ್ಟಿಕ್ಕು ಅವೆಲ್ಲ ಇರ್ತವೆ. ಅಲ್ಲಲ್ಲಿ ಮಳೆ ಬಂದ್ಬಂದು ಅಲ್ಲಲ್ಲೇ ನೀರು ಸಂಗ್ರಹಣ ಆಗುತ್ತೆ, ಸ್ವಚ್ಛ ನೀರು ಅಲ್ಲಿ ಇವು ತತ್ತಿ ಇಡ್ತವೆ. ಈ ಡೆಂಗು ವೈರಸ್ ಎಡಿಸ್ ಎಜಿಪ್ಟಿ ಅಂತ ಹೇಳಿ ಒಂದು ಮಸ್ಕಿಟೋದಿಂದ ಇದಾಗುತ್ತೆ. ಆ ಸೊಳ್ಳೆ ಕಚ್ಚೋದ್ರಿಂದ ಬರುತ್ತೆ. ಆ ಮಸ್ಕಿಟೋ ಏನ್ ಪಡುತ್ತೆ ತಂದ ಇದನ್ನ ಉತ್ಪತ್ತಿನ ಈ ರೀತಿ ಈ ನೀರಲ್ಲಿ ತತ್ತಿ ಇಡೋದ್ರ ಮೂಲಕ ತನ್ನ ಸಂತಾನೋತ್ಪತ್ತಿನ ಮಾಡುತ್ತೆ.
ಸರ್, ಈಗ ಸ್ವಚ್ಛತೆ ನೀರೊಳಗನೆ ಆ ಸೊಳ್ಳೆ ಬರೋದ್ರಿಂದ ಈಗ ಅವರು ಎಷ್ಟು ದಿನಕ್ಕೊಮ್ಮೆ ನೀರುಗಳನ್ನು ಬದಲಾವಣೆ ಮಾಡಬೇಕು ಅಥವಾ ಏನು?
ಹೌದು, ಇದು ಒಂದು ಈಗ ನೋಡಿ ನಾನು ಯಾವ ರೀತಿ ಬರುತ್ತಂತ ಹೇಳಿದೆ. ಮತ್ತು ಇದು ಎಸ್ಪೆಷಲಿ ಈಗ ಏನಪ್ಪ ಅಂದ್ರೆ ಜಾಸ್ತಿ ಇದು ಅರ್ಬನ್ ಏರಿಯಾಸಲ್ಲಿ ಭಾಳ ಅಂತ ನಾವು, ಯಾಕಂದ್ರೆ ಅರ್ಬನ್ ಏರಿಯಾದಾಗ ತಮ್ಗೆ ಗೊತ್ತಿರೋ ಹಾಗೆ ಈಗ ಹಳ್ಳಿಗಳಲ್ಲಿ ಏನು ಮಾಡುತ್ತೆ, ಒಂದ್ ದಿನ ಅಥವಾ 2 ದಿನಕ್ಕೆ ಒಂದ್ಸಲ ನೀರು ಬಿಡ್ತಾರೆ. ಅರ್ಬನ್ ಏರಿಯಾಸಲ್ಲಿ ಏನಾಗುತ್ತೆ, ಸಿಟಿ ಏರಿಯಾದಲ್ಲಿ 5 ದಿನ 6 ದಿನಕ್ಕೆ ಒಂದ್ಸಲ ನೀರು ಬಿಡೋದ್ರಿಂದ ಅವ್ರು ಏನು ಮಾಡ್ತಾರೆ, ನೀರನ್ನ ಅಂದ್ರೆ 6 7 8 ದಿನದಗಟ್ಟಲೆ ಸಂಗ್ರಹಣೆ ಮಾಡಿ ಹಂಗೆ ಇಟ್ಟಿರ್ತಾರೆ. ಸಂಗ್ರಹಣೆ ಮಾಡೋದು ಈಗ ನಾವು ಏನಾದ್ರೂ ಅವ್ರಿಗೆ ನೀರು ಚೆಲ್ಲಿ ಬಿಡ್ರಿ ಅಂತ ಹೇಳಕ್ ಹೋದ್ರೆ ಇದಾಗುತ್ತೆ, ಅಂದ್ರೆ ಅವರು ಅದಕ್ಕೆ ಒಪ್ಪಲ್ಲ.
ಹೌದು ಸರ್.
ಅದಕ್ಕೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಇದನ್ನ ಕಡಿಮೆ ಮಾಡೋದು ಯಾವ ರೀತಿ ಅಂದ್ರೆ, ಸಂಗ್ರಹಣೆ ಆಗಿದ್ದ ನೀರನ್ನು 3 ದಿನ 4 ದಿನಕ್ಕೆ ಒಂದ್ಸಲ ಅದನ್ನೇ ಬೇರೆ ಪಾತ್ರೆ ಒಳಗೆ ಸೋಸಿ ಇನ್ನೊಂದು ಪಾತ್ರೆ ಒಳಗೆ ಹಾಕೋದು, ಮತ್ತೆ ಈ ಪಾತ್ರೆನ ಸ್ವಚ್ಛವಾಗಿ ತೊಳೆಯೋದು, ಈ ರೀತಿ ರೀಸೈಕ್ಲಿಂಗ್ ಮಾಡಬೇಕು ಒಂದು.
ಎಸ್ ಸರ್.
ಎರಡನೇದ್ದು ಏನಪ್ಪಾ ಅಂತಂತಂತಂದ್ರೆ ಇದನ್ನ ಏನಪ್ಪಾ ಅಂದ್ರೆ ಅಲ್ಲಲ್ಲೇ ಈ ಕಪ್ಪೆ ಚಿಪ್ಪು ಹಂಗೆಲ್ಲ ಏನಿರ್ತಾವ ಅವನ್ನೆಲ್ಲ ಹೊರಗಡೆ ಒಗಿದಾರ್ದಂಗ ನೋಡ್ಕೋಬೇಕು, ಅಲ್ಲಿ ನೀರು ಸಂಗ್ರಹಣೆ ಆಗದಂಗೆ ನೋಡ್ಕೋಬೇಕು.
ಎಲ್ಲ
ಎರಡು. ಮೂರನೇದು ಅಂದ್ರೆ ನೀರು ನಾವು ಇಟ್ಟರೂ ಕೂಡ ಎಲ್ಲ ನೀರನ್ನ ಮುಚ್ಚಿಡ್ಬೇಕು, ಅಂದ್ರೆ ಸೊಳ್ಳೆಗಳು ಬಂದು ಅದ್ರೊಳಗೆ ತತ್ತಿ ಇಡಲಾರ್ದಂಗ ನಾವು ನೋಡ್ಕೋಬೇಕು.
ಎಸ್, ಒಟ್ಟು ಸೊಳ್ಳೆಗಳ ಆಸ್ಪಾಸ್ ಬರಲಾರ್ದಂಗೆ ನೋಡಿ
ಬರ್ದಂಗ ಎಲ್ಲ ನೀರನ್ನ ಮುಚ್ಚಿಟ್ರೆ ಆ ಸೊಳ್ಳೆಗಳ ನೀರಲ್ಲಿ ಕುಂದ್ರದ್ ತಪ್ಪುತ್ತ, ಮತ್ತೆ ಅದು ತತ್ತಿ ಇಡೋದು ತಪ್ಪುತ್ತೆ.
ಸರ್. ಈಗ ಈ ಒಂದು ನೀರುಗಳಲ್ಲಿ ನೀವು ಈ ಹಿಂದೆ ಸರ್ವೆ ಮಾಡಿದಾಗ, ಮಲೇರಿಯಾ ಅಥವಾ ಇನ್ನಿತರದ ಸರ್ವೆ ಮಾಡಿದಾಗ ಅವುಗಳನ್ನು ಪರೀಕ್ಷೆ ಮಾಡಿ ಬಂದಿರ್ತೀರಿ. ಅವುಗಳಿಗೇನೋ ಒಂದು ನೀವು ಒಂದು ವೈದ್ಯಕೀಯವಾಗಿರ್ತಕ್ಕಂಥದ್ದು ಏನಿಲ್ಲ ಸರ್. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಪೌರಸಭೆಯವರು ಸೊಳ್ಳೆ ಬರಬಾರ್ದು ಅಂತೇಳಿ ಪೌಡ್ರ್ ಗಿೌಡ್ರ್ ಹಾಕಿರ್ತಾರೆ ಅಂತ ನೀರಿನ ಚಿಕಿತ್ಸೆಗೆ ಏನಾದರೂ ಮಾಡೋದಂತ?
ಎಸ್, ಮಾಡಿದೀವಿ ಸರ್. ಏನಂದ್ರೆ ಈಗ ನಾವೇನು ಮಾಡ್ತೀವಿ, ಜಿಲ್ಲಾ ಮಟ್ಟದೊಳಗೆ ಜಿಲ್ಲಾ ಹೆಲ್ತ್ ಸೊಸೈಟಿ ಅಂತ ಒಂದು ಮೀಟಿಂಗ್ ಆಗಿದೆ.
Yes sir.
Taluk ಮಟ್ಟದಾಗ ನಾವೇನು ಮಾಡ್ತೀವಿ, ತಾಲೂಕು ಏನಪ್ಪ ಅಂದ್ರೆ ದಂಡಾಧಿಕಾರಿಗಳು ಮತ್ತು ಮುನ್ಸಿಪಾಲ್ಟಿ ಏನು ಚೀಫ್ ಆಫೀಸರ್ ಇರ್ತಾರಲ್ಲ ಅವ್ರನ್ನ ಒಳಗೊಂಡಂತ ಮತ್ತು ತಾಲೂಕು ಹೆಲ್ತ್ ಆಫೀಸರ್ ಒಳಗೊಂಡಂತ ಒಂದು ಕಮಿಟಿ ಮಾಡಿ, ಆ ಕಮಿಟಿ ಒಳಗೆ ಒಂದು ಆಲ್ರೆಡಿ ಒಂದು ಸಭೆ ಮಾಡಿದ್ದೀವಿ.
ಹಾಂ. Yes yes
ಆ ಸಭೆಯಲ್ಲಿ ಇದಕ್ಕೆ ಯಾರ್ಯಾರು ಇನ್ವಾಲ್ವ್ ಆಗಕ್ಕೆ ಸಾಧ್ಯತೆ ಐತಿ, ಈ ಬರೀ ಆರೋಗ್ಯ ಇಲಾಖೆ ಅಂತ ಅಷ್ಟೇ ಅಲ್ಲ, ಬೇರೆ ಇಲಾಖೆಗಳು ಯಾವುದು, ಈಗ ಪಂಚಾಯತ್ ಇಲಾಖೆ ಇರುತ್ತೆ, ಅವ್ರು ಏನು ಮಾಡಕ್ಕೆ ಸಾಧ್ಯತೆ ಐತಿ, ಈಗ ಮುನ್ಸಿಪಾಲ್ಟಿ ಇರ್ತಾರೆ, ಅವ್ರು ಏನು ಮಾಡಕ್ಕೆ ಸಾಧ್ಯ, ಒಂದು 2 ದಿನಕ್ಕೊಮ್ಮೆ ಅಟ್ಲೀಸ್ಟ್ ನೀರು ಬಿಡ್ಬೇಕು.
yes yes. ಹಾಂ.
ಮತ್ತು ಎಲ್ಲೆಲ್ಲಿ ಈಗ ಊರಲ್ಲಿ ಫಾಗಿಂಗ್ ಮಾಡೋದು, ಸೊಳ್ಳೆಗಳದ್ದು ಎಲ್ಲೆಲ್ಲಿ ಜಾಸ್ತಿ ಇದು ಇರುತ್ತಲ್ಲ ಅಲ್ಲೇ ಫಾಗಿಂಗ್ ಮಾಡಬೇಕು. ಮತ್ತು ಅಲ್ಲಲ್ಲೇ ಈ ಕಲುಷಿತ ನೀರಲ್ಲಿ ಬ್ಲೀಚಿಂಗ್ ಪೌಡರನ್ನು ಹಾಕಬೇಕು. ಮತ್ತು ಈ ರೀತಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತೀವಿ.
ಎಸ್
ಮತ್ತು ಈ ಪಂಚಾಯತಿ ಇದ್ರೊಳಗೆ PDOಗಳು ಅವರು ಈಗ ಅವೇರ್ನೆಸ್ ಮೂಡಿಸೋದು, ಪಂಚಾಯತಿ ಇದ್ರೊಳಗೆ ಅವೇರ್ನೆಸ್ ಮೂಡ್ಸಕತ್ತೀವಿ. ಅರ್ಬನ್ ಏರಿಯಾದಾಗ ಈ PS ಅಂದ್ರೆ ಈ ರೂರಲ್ ಏರಿಯಾದಾಗ ಏನಾಗುತ್ತೆ, ಆಶಾಗಳಿರ್ತಾರೆ, ಅವ್ರು ಏನು ಮಾಡ್ತಾರೆ, ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತಾರೆ.
ಎಸ್. ಓಕೆ.
ಅರ್ಬನ್ ಏರಿಯಾದೊಳಗೆ ಅದೇ ಆಶಾಗಳಿರಲ್ಲ. ನಾವೇನು ಮಾಡ್ತಾ ಇದೀವಿ ಅಂದ್ರೆ ಅಂಗನವಾಡಿ ಟೀಚರ್ಸ್ ಮತ್ತು ಇಲ್ಲಿ ಯಾವುದಾದ್ರೂ NGOಗಳನ್ನು ಮತ್ತು ನರ್ಸಿಂಗ್ ಸ್ಟೂಡೆಂಟ್ಗಳನ್ನು ಏನು ನಾವು ಬಳಕೆ ಮಾಡ್ಕೊಂಡು ಅವ್ರನ್ನ ನಮ್ಮ ಸಹಾಯ ತೊಗೊಂಡು ಏನು ಮಾಡ್ತಾ ಇದೀವಿ, ಪ್ರತಿ ಎಲ್ಲ ಕಡೆನೂ ಮನೆ ಮನೆಗೆ ಇದ್ರ ಬಗ್ಗೆ ಅವೇರ್ನೆಸ್ ಅಂದರೆ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಅಂದರೆ ಏನು ಯಾವ್ದು ಇದು ವೈರಸ್ ಏನು, ಯಾವ ರೀತಿ ಈ ಕಾಯಿಲೆ ಬರುತ್ತೆ, ಒಂದ್ಸಲ ಕಾಯಿಲೆ ಬಂದ್ಮ್ಯಾಗ ನಾವು ಯಾವ ರೀತಿ ಅದನ್ನು ಏನಪ್ಪ ಅಂದ್ರೆ ಕ್ರಮ ವಹಿಸ್ಬೇಕು ಅಂತೇಳಿ ಎಲ್ಲ ಈ ರೀತಿ ಅವ್ರಿಗೆ ಅವೇರ್ನೆಸ್ ಮೂಡಿಸಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಜನಗಳಿಗೆ ತಲುಪಿಸ್ತಾ ಇದ್ದೀವಿ ಸರ್.
ಎಸ್ ಸರ್. ಈಗ ಕಡೆಯದಾಗಿ ಸರ್, ಗಜೇಂದ್ರಗಡ ನಗರ ಅಂದರೆ ಗದಗ ಜಿಲ್ಲೆಯೊಳಗೆ ಅತ್ಯಂತ ವಾಣಿಜ್ಯ ಪಟ್ಟಣ ಗೊತ್ತಿರುವಂಥದ್ದು. ಇಲ್ಲಿ ಸುಮಾರು ಸುತ್ತಮುತ್ತಲ ಒಂದು ಹಳ್ಳಿಗಳಿಂದ ಬೇರೆ ಬೇರೆ ತಾಲೂಕುಗಳಿಂದಲೂ ಕೂಡ ಗಜೇಂದ್ರಗಡಕ್ಕೆ ಬರ್ತಿರ್ತಾರೆ ಸರ್. ಅವ್ರಿಗೆ ಈಗ ಗಜೇಂದ್ರಗಡದೊಳಗೆ ಈ ಥರ ಏನಾದರೂ ಕೇಸಸ್ಗಳು ಕಂಡು ಬಂದಿದ್ದಾವೋ ಹೇಗೋ, ಅಥವಾ ಆ ಒಂದು ಕ್ರಮಗಳನ್ನು ಏನು ಕೈಗೊಳ್ಬೇಕು, ಮುಂಜಾಗ್ರತಾ ಕ್ರಮವಾಗಿ ಏನೇನು ಕೈಗೊಂಡಿದ್ದೀರಿ, ಮತ್ತು ಈ ಥರ ಏನಾದರೂ ಸಿಂಪ್ಟಮ್ಸ್ಗಳು ಇದ್ವಪ್ಪ ಅಂತಂದ್ರೆ, ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಕೆಲವೊಂದಿಷ್ಟು ಜನ ಗೌರ್ಮೆಂಟ್ ಆಸ್ಪತ್ರೆಗೆ ಬರೋದಿಲ್ಲ ಸರ್ ಚೆಕ್ ಮಾಡಿಸ್ಕೊಳ್ಳೋಕೆ, ಕೆಲವೊಂದಿಷ್ಟು ಜನ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ಬಿಡ್ತಾರೆ. ಖಾಸಗಿ ಆಸ್ಪತ್ರೆಗಳಿಗೆ ನೀವೇನಾದರೂ ಮಾಹಿತಿ ನೀಡಿದ್ದೀರಾ? ಆ ಥರ ಸಿಂಪ್ಟಮ್ಸ್ ಬಂದರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ ಅಥವಾ ಏನು ಸರ್, ಏನು ಮಾಡಿದ್ರಿ ಸರ್ ಒಟ್ಟಾರೆಯಾಗಿ ಒಟ್ಟು ಗಜೇಂದ್ರಗಡ ಸಮುದಾಯ ಆರೋಗ್ಯ ಕೇಂದ್ರದಿಂದ ಡೆಂಗ್ಯೂ ನಿಯಂತ್ರಣಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಸರ್?
ಕರೆಕ್ಟ್, ಇದು ಕರೆಕ್ಟ್, ಇದು ಒಳ್ಳೆಯ ಪ್ರಶ್ನೆ. ಏನಪ್ಪ ಅಂತಂದ್ರೆ ಫಸ್ಟ್ ಏನಪ್ಪ ಅಂದ್ರೆ ಯಾರೇ ಈಗ ನಮ್ಮಲ್ಲೇ ರೋಗಿಗಳು ಬಂದ್ರಂತಂದ್ರೆ ಫಸ್ಟ್ ಅವ್ರಿಗೆ ಏನು ಮಾಡ್ತೀವಿ ಅಂತಂದ್ರೆ ನಾವು ಒಂದು ಏನು ಮಾಡ್ತೀವಿ, ಸಪ್ರೇಟ್ ಏನು ಮಾಡ್ತೀವಿ, ಯಾರೋ ಫೀವರ್ ಅಂತ ಬಂದ್ರೆ ಅಂತ ತಿಳ್ಕೊರಿ, ಅವ್ರಿಗೆ ಅವೇರ್ನೆಸ್ ಇರುತ್ತೆ.
ಹಾಂ.
ಅವೇರ್ನೆಸ್ ಇದ್ದ ಇಲ್ಲಿ ಅವ್ರು ಯಾರು ಬಂದ್ರಂದ್ರೆ ನಾವು ಅವರಿಗೆ ಸಂಶಯಾತ್ಮಕ ಅಂತ ಹೇಳಿ ಒಂದಿಷ್ಟು ಕೇಸ್ಗಳನ್ನು ಸಪ್ರೇಟ್ ಮಾಡ್ತೀವಿ. ಮಾಡಿ ಅವ್ರಿಗೆ ಏನು ಮಾಡ್ತೀವಿ ನಾವು ಸಂಶಯಾತ್ಮಕ ಕೇಸ್ಗಳನ್ನು ಅವರು ಏನಪ್ಪ ಅಂದ್ರೆ ರಕ್ತ ಮಾದರಿ ಶಾಂಪಲ್ಗಳನ್ನು ತಗೊಂಡು ಆ ಶಾಂಪಲನ್ನು ನಮ್ಮಲ್ಲಿ ಗದಗ ಡಿಸ್ಟಿಕ್ ಜಿಲ್ಲಾ ಆಸ್ಪತ್ರೆ ಒಳಗೆ ಒಂದು ಏನಂತಂದ್ರೆ DPH district public ಏನಪ್ಪ ಅಂದ್ರೆ ಹೆಲ್ತ್ ಇದ್ರೊಳಗೆ ಲ್ಯಾಬ್ರೋಟ್ರಿ ಒಂದು ಮಾಡಿದ್ದೀವಿ.
S
ಅಲ್ಲಿ ಎಲಿಸಾ ಟೆಸ್ಟ್ ಅಂತ ಆಗುತ್ತೆ.
ಎಸ್
ಈ ಶಾಂಪಲ್ಗಳನ್ನು ಅಲ್ಲಿ ತೊಗೊಂಡೋಗಿ ನಾವು ಕೊಡ್ತೀವಿ. ಅವ್ರು ಅದನ್ನು ಟೆಸ್ಟ್ ಮಾಡಿ ಯಾವುದು ಹೌದು ಯಾವುದು ಅಲ್ಲ ಅಂತ ಹೇಳ್ತಾರೆ. ಒಂದ್ಸಲ ಅಲ್ಲಿ ಕನ್ಫರ್ಮ್ ಅದು ಅಲ್ಲಿ ಆಗುತ್ತೆ. ಅದಾದಮೇಲೆ ಅದಕ್ಕೆ ಮೊದಲು ನಾವಿಲ್ಲಿ ಮಾಡ್ತೀವಿ, ಯಾವುದೇ ಆಸ್ಪತ್ರೆ ಬಂದ್ರೆ ನಾವು ಸಪ್ರೇಟ್ 4 ಬೆಡ್ಗಳನ್ನು ಮಾಡಿದ್ದೀವಿ ಡೆಂಗೂಗಂತೇಳಿ.
ಏನು ಅಡ್ಮಿಷನ್ ಆದ್ರೆ ಹಾಸ್ಪಿಟ್ಲಲ್ಲೇ ನಮ್ಮ ಸಮುದಾಯ ಕೇಂದ್ರಲ್ಲೇ ಮಾಡ್ತೀವಿ.
ನಮ್ಮ ನಮ್ಮ ಸಮುದಾಯ. ಎಸ್.
ಮೋಸ್ಟ್ ಆಫ್ the time ಇದು ಡೆಂಗು ಏನಾಗತ್ತೆ, ಮೂರು ಹಂತದೊಳಗೆ ಇರುತ್ತೆ ಸರ್. ಇದು ಮೂರು ಫೇಸ್ ಒಳಗೆ. ಹೆಂಗೆ ಫಸ್ಟ್ ಏನಿತ್ತು, ನಾವು ಮೂರು ಕ್ಲಾಸಿಫಿಕೇಶನ್ ಮಾಡಿ dengue fever, dengue haemorrhagic fever, dengue shock syndrome ಅಂತ.
S.
ಈಗ ಅದನ್ನು ಸಪ್ರೇಟಾಗಿ ಮತ್ತೆ ಕ್ಲಾಸಿಫಿಕೇಶನ್ ಇದನ್ನು ಚೇಂಜ್ ಮಾಡಿದ್ರೆ ಏನಂದ್ರೆ ಡೆಂಗು ಫೀವರ್ ಮಾಡಿದ್ರೆ dengue fever warning sign severe dengue ಅಂತ ಮಾಡಿದ್ದಾರೆ.
ಹಾಂ.
ಅದರೊಳಗೆ ನಾವು ಕೇಸಸ್ಗಳನ್ನು ಸಪ್ರೇಟ್ ಮಾಡ್ಕೋತೀವಿ. ಯಾವುದು OPD cases ಬರೀ ಏನಪ್ಪ ಅಂದ್ರೆ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಬರೀ ಜ್ವರದ ಮಾತ್ರೆ, ಮೈಕೈ ನೋವಿಂದು ವಾಂತಿ ಮಾತ್ರೆ ಮತ್ತು ನಿರ್ಜಲೀಕರಣ ಆದ್ರೆ ನೀರು ಜಾಸ್ತಿ ಕುಡಿಯೋಕೆ ಹೇಳಿ ಅಂಥ ಕೇಸಸ್ಗಳನ್ನ ಸಪ್ರೇಟ್ ಅಂತ ಅವ್ರಿಗೆ ಅವೇರ್ನೆಸ್ ಮೂಡಿಸಿ ಅವ್ರಿಗೆ ಆ ರೀತಿ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸ್ತೀವಿ.
ಎಸ್.
ಯಾವುದಾದ್ರೂ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಪ್ರೋಗ್ರೆಷನ್ ಆಗಿ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೆ ಏನಾದರೂ ಅವ್ರಿಗೆ ಅವಶ್ಯಕತೆ ಇದ್ದರೆ ಅವ್ರನ್ನ ಅಡ್ಮಿಟ್ ಮಾಡಿ ಅವರಿಗೆ ಸಲೈನ್ ಹಚ್ಚೋದು. ಮತ್ತು ಬೇರೆ ಬೇರೆ ಏನು ತೊಂದರೆಗಳಾಗ್ತಾವಲ್ಲ ಅದರಿಂದ ಆಗತ್ತಾ ಏನು ಈಗ ಪ್ಲೇಟ್ಲೆಟ್ ಕಡಿಮೆ ಆಗಿರ್ಬೋದು, ಅಥವಾ ಈಗ ನೀರಿನ ಪ್ರಮಾಣ ದೇಹದೊಳಗೆ ಕಡಿಮೆ ಆಗುತ್ತಿರ್ಬೋದು, ವಾಂತಿ, ಭೇದಿ, ಮೈಕೈ ನೋವು ಹಂಗಿದ್ರೆ ಏನು ಮಾಡ್ತೀವಿ, IV fluid ಹಚ್ಚೋದು.
ಎಸ್.
ಮತ್ತು ಅತಿ ಪ್ಲೇಟ್ಲೆಟ್ ಕಡಿಮೆ ಈಗ 10,000ಕ್ಕಿಂತ ಕೆಳಗಡೆ ಆಗ್ತದೆ ಒಮ್ಮೊಮ್ಮೆ.
ಎಸ್.
ಹಂಗೇನಾಗ್ತಂದ್ರೆ ಪ್ಲೇಟ್ಲೆಟ್ ವ್ಯವಸ್ಥೆಯನ್ನು ನಾವು ಏನಪ್ಪ ಅಂದ್ರೆ ಇಲ್ಲೇ ತರಿಸಿ ಅದನ್ನು ಹಾಕೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಅತಿ ಇದಕ್ಕಿಂತ ಮೀರಿನೂ ಸಿವಿಯರ್ ಡೆಂಗು ಅಂದ್ರೆ ಪೇಷಂಟ್ ಏನಾದರೂ ಶಾಕಿಗೆ ಹೋಗ್ತಾ ಇದ್ರೆ ಅದಕ್ಕೆ ಇನ್ನೂ ಏನಪ್ಪ ಅಂದ್ರೆ ಉಸಿರಾಟ ತೊಂದರೆ ಆಗಿ ಮತ್ತು ಅದಕ್ಕೆ ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೆ ನಾವು ಜಿಲ್ಲಾಸ್ಪತ್ರೆಗೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿರೋಂಥ ವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಅವರು ಬೆಡ್ ಕೊಡಿಸಿ ಅಲ್ಲಿ ಏನು ಹೆಚ್ಚಿನ ಏನು ಚಿಕಿತ್ಸೆ ಬೇಕಲ್ಲ ಅದನ್ನು ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಸರ್ ಜಿಲ್ಲಾ.
ಸರ್, ಈಗ ಅರಿವು ಮೂಡಿಸುವಂಥ ಕೆಲಸ ಯಾವ ರೀತಿಯಾಗಿ ನಡೀತದೆ ಸರ್? ಅಂದರೆ ಏನಾದರೂ ಆರೋಗ್ಯ ಇಲಾಖೆಯಿಂದ ಟೀಮ್ಗಳನ್ನು ಅಥವಾ ತಂಡಗಳನ್ನು ಮಾಡಿದ್ದೀರಾ?
ಹೌದು, ಮಾಡಿದ್ದೀವಿ ಸರ್. ಏನಂದ್ರೆ ನಮ್ಮಲ್ಲಿ ಈಗ ಹೇಳಿದ್ನಲ್ಲ ಸರ್, ಈಗ ಪ್ರತಿ ಆಶಾಗಳಂತರ ಹಳ್ಳಿಗಳಲ್ಲಿ ಮಾಡ್ತಾರೆ, ಪ್ರತಿ ಮನೆ ಮನೆಗೆ ಹೋಗ್ತಾರೆ.
ಹಾಂ. ಹಾಂ ಸರ್, ಗಜೇಂದ್ರ ನಗರ ದೊಡ್ಡದಾಗಿರ್ತದೆ ಸರ್, ಅದಕ್ಕೆ.
ಗಜೇಂದ್ರಗಡ ನಗರದಲ್ಲಿ ಮುನ್ಸಿಪಾಲ್ಟಿಯಿಂದ ನಾವು ಈಗ ಅಂದ್ರೆ ಈಗೇನು ಬೆಳಗ್ಗೆ ಕಸ ಇದು ಬರುತ್ತಲ್ಲ ಸರ್, ಅದು ಈಗ ಆ ವಾಹನದಲ್ಲಿ ಏನಪ್ಪ ಅಂತಂದ್ರೆ ಅದನ್ನ ಪ್ರಚಾರ ಒಂದು ಈ ರೆಕಾರ್ಡ್ ಮಾಡಿ ಆ ರೆಕಾರ್ಡನ್ನು ಎಲ್ಲ ಕಡೆನೂ ಸ್ಪ್ರೆಡ್ ಆಗಂಗೆ ಮಾಡಿದ್ವಿ.
ಹಾಂ, ಎಸ್. ವಾಹನದಲ್ಲಿ. ಹಾಂ.
ಮತ್ತು ಪ್ರೈವೇಟ್ ಡಾಕ್ಟರ್ಸಿಗೆ ಎಸ್ಪೆಷಲಿ ನೀವು ಆಗಲೇ ಒಂದು ಕ್ವಶನ್ ಕೇಳಿದ್ರಿ, ಖಾಸಗಿ ಆಸ್ಪತ್ರೆಯಲ್ಲಿ ಏನು ಮಾಡಿದ್ರಿ, ಅಲ್ಲಿ ಪಾಸಿಟಿವ್ ಬರ್ತಾ ಇದ್ದಾವು, ಅವ್ರಿಗೆ ನೀವು ಏನು ಹೇಳಿದ್ರಿ, ನಿಮ್ಗೆ ಅಲ್ಲಿ ಜಾಸ್ತಿ ಆಗಿ ಅಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರ, ಅದು ನಿಮ್ಗೆ ದಾಖಲಾತಿ ಐತೇನಂತ.
ಹಾಂ, ಖಾಸಗಿ ಆಸ್ಪತ್ರೆ. ಹಾಂ. ಹಾಂ. ಹಾಂ.
ನಾವು ಅವ್ರಿಗೆ ಕೂಡ ಏನು ಮಾಡಿದ್ವಿ ಅಂದ್ರೆ ಸರ್, ಜನಗಳಿಗೆ ಅದನ್ನ ಕೇಳ್ಕೊಳ್ಳೋದೇನೋ ಮತ್ತು ಈ ವಾಹಿನಿ ಮೂಲಕ ಏನಪ್ಪ ಅಂದ್ರೆ ಖಾಸಗಿ ವೈದ್ಯರಿಗೆ ನಾವು ಏನು ವಿನಂತಿ ಮಾಡ್ಕೊತಾ ಇದೀವಿ ಅಂದ್ರೆ, ಜನಕ್ಕೂ ಅದ ಈಗ ಒಂದ್ಸಲ ಏನು ಮಾಡುತ್ತೆ, ಈಗ ನಾವಲ್ಲಿ ಕಿಟ್ ಮೆಥಡ್ ಅಂತ ಮಾಡ್ತೀವಿ.
ಎಸ್.
ಈಗ ಟೆಸ್ಟ್ ಅಲ್ಲಿ ಟೆಸ್ಟ್ ಬೇರೆ, ಕನ್ಫರ್ಮೇಟರಿ ಟೆಸ್ಟ್ ಬೇರೆ.
ಹಾಂ.
ಅವು ಕೂಡ ಅಲ್ಲಿ ಟೆಸ್ಟ್ ಆಗಿದ್ದು ಸಂಶಯಾತ್ಮಕ ಕೇಸ್ಗಳು.
ಎಸ್.
ಈಗ ಡೆಂಗು ಕಿಟ್ ಮಾಡ್ತಾರೆ ಸರ್, ಕಿಟ್ನಾಗ ಏನು ಮಾಡುತ್ತೆ, ಅಲ್ಲಿ ಪಾಸಿಟಿವ್ ಬಂದ್ಬಿಡುತ್ತೆ.
ಎಸ್.
ಜನ ಅದಕ್ಕೆ ಹೆದರಿ ಬಿಡ್ತಾರೆ, ಏನಂತ ಏ ಪಾಸಿಟಿವ್ ಬಂತು, ಅದ ಗೌರ್ಮೆಂಟ್ ಹಾಸ್ಪಿಟ್ಲ್ನಾಗ ಇಲ್ಲ ಅಂತ ಹೇಳ್ತಾರೆ. ಈಗ ನೀವು ಬಂದು ಕೇಳ್ತಿರಲ್ಲ ಸರ್, ನಿಮ್ಮಲ್ಲಿ ಕೇಸ್ ಎಷ್ಟಾಗ್ಯಾವ ಅಂದ್ರೆ ನಮ್ಮಲ್ಲಿ 1-2 ಅಂತ ನಾವು ಹೇಳ್ತೀವಿ.
ಹಾಂ. ಹಾಂ.
ಬಟ್ ಖಾಸಗಿ ಆಸ್ಪತ್ರೆ ಒಳಗೆ ಏನಾಗುತ್ತೆ, 20-30 ಕೇಸಸ್ ಹಿಂಗೆ ಪಾಸಿಟಿವ್ ಬರತ್ತವು, ಮತ್ತು ಅಲ್ಲಿ ಪಾಸಿಟಿವ್ ಬರ್ತವು, ಇಲ್ಲಿ ನೆಗೆಟಿವ್ ಬರ್ತಾವಲ್ಲ ಅಂತ ನೀವು ಒಂದು ಕ್ವಶನ್ ಕೇಳ್ಬೋದು. ಅದಕ್ಕೆ ನಾನು ತಮ್ಮ ಮೂಲಕ ಹೇಳೋದೇನಂತಂದ್ರೆ, ಅಲ್ಲಿ ಏನು ನಾವು ಕಿಟ್ ಮೆಥಡ್ ಮಾಡ್ತೀವಲ್ಲ ಅದು ಕನ್ಫರ್ಮೇಟರಿ ಟೆಸ್ಟ್ ಅಲ್ಲ, ಅದು ಜಸ್ಟ್ ಅಲ್ಲಿ ಬರೋಂಥ ಕೇಸಸ್ಗಳು ಏನು ಕಿಟ್ ಮೆಥಡ್ ಬರ್ತವೆ ಅದು ಸಂಶಯಾತ್ಮಕ ಕೇಸ್ಗಳು.
ಎಸ್. ಅದಲ್ಲ. ಎಸ್.
ಅವ್ರಿಗೆ ಕೂಡ ನಾವು ಜಿಲ್ಲಾ ಒಂದು ಏನು ಇಲಾಖೆಯಿಂದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಂದ ಒಂದು ಏನಪ್ಪ ಅಂದ್ರೆ ಸರ್ಕ್ಯುಲರ್ ಹೊರಡಿಸಿದ್ವಿ.
ಎಸ್.
ಏನಂದ್ರೆ ಎಲ್ಲೇ ತಮ್ಮಲ್ಲೇ ಏನು ಪಾಸಿಟಿವ್ ಕಿಟ್ ಮೆಥಡ್ ಬರ್ತಾವಲ್ಲ, ಕಿಟ್ ಮೆಥಡ್ ಇಂದ ಪಾಸಿಟಿವ್ ಬರ್ತಾವಲ್ಲ ಅಂಥ ಕೇಸಸ್ಗಳನ್ನ ಸಂಶಯಾತ್ಮಕ ಅಂತ ತಿಳ್ಕೊಂಡು ಅವರನ್ನ ನಮಗೆ ಸಾಯಂಕಾಲ ನನಗೆ ಇನ್ಫಾರ್ಮ್ ಮಾಡ್ಬೇಕು.
ಇನ್ನು ಮುಂದೆ ಮಾಡಿದ ಮೇಲೆ ನಾವೇನು ಮಾಡ್ತೀವಿ, ಅಂಥ ಕೇಸಸ್ಗಳನ್ನ ಅಡ್ರೆಸ್ಸನ್ನು ಟ್ರೇಸ್ ಮಾಡಿ ಅವ್ರ ಮನೆಗೆ ವಿಸಿಟ್ ಕೊಟ್ಟು ಅವ್ರ ಏನಪ್ಪ ಅಂದ್ರೆ ರಕ್ತ ಮಾದರಿಯನ್ನು ತಗೊಂಡು ಸ್ಯಾಂಪಲ್ಸ್ ತಗೊಂಡು ನಾವು ಟೆಸ್ಟ್ ಕಳಿಸ್ತೀವಿ ಸರ್, ಎಲಿಸಾ ಟೆಸ್ಟ್.
ಇದೆ ಸರ್.
ಅದು ಕನ್ಫರ್ಮ್ ಆದಮೇಲೆ ಅದನ್ನು ನಾವು ಕನ್ಫರ್ಮ್ ಅಂತೇಳಿ ದಾಖಲಾತಿಗಳನ್ನ ಇದು ಮಾಡ್ತೀವಿ. ಮತ್ತು ಅದು ಒಂದ್ಸಲ ದಾಖಲಾತಿ ಆಗಿ ಪಾಸಿಟಿವ್ ಅಂತಂದ್ರೆ ಅದೆಲ್ಲ ಏನು ಕ್ರಮ ಕೈಗೊಳ್ಬೇಕಲ್ಲ ಅದನ್ನೆಲ್ಲನೂ ನಮ್ಮ ಇಲಾಖೆಯಿಂದ ನಾವು ಸನ್ನದ್ಧರಾಗಿದ್ದೀವಿ ಸರ್. ನಾವೆಲ್ಲ ರೀತಿಯಲ್ಲಿ
ಅಂದ್ರೆ ಈಗ ಕಿಟ್ ಮುಖಾಂತರ ಬರುವಂಥದ್ದು ಯಾವುದು ಕೂಡ ದೃಢೀಕೃತ ಡೆಂಗ್ಯೂ ದೃಢೀಕರಣ ಅಲ್ಲ, ಸಂಶಯಾತ್ಮಕ ಆಗುತ್ತೆ.
ಕನ್ಫರ್ಮೇಟರಿ ಅಲ್ಲ ಸರ್, ಅಲ್ಲ ಅಲ್ಲ, ಸಂಶಯಾತ್ಮಕ ಕೇಸ್. ಹೌದು ಸರ್.
ವೀಕ್ಷಕರೇ, ಹೆದರುವಂತ ಅವಶ್ಯಕತೆಗಳಿಲ್ಲ. ಕಿಟ್ ಮುಖಾಂತರ ದೃಢೀಕರಣ ಆದ್ರಪ್ಪ ಅಂತಂದ್ರೆ ಅದು ಡೆಂಗ್ಯೂ ದೃಢೀಕರಣ ಅಂತಲ್ಲ, ಅದು ಮೊದಲನೇ ಹಂತದೊಳಗಿರ್ತಕ್ಕಂಥ ಸಂಶಯಾಸ್ಪದವಾಗಿರ್ತಕ್ಕಂಥ ಡೆಂಗ್ಯೂ ಪ್ರಕರಣ. ಏನಾದರೂ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನೀವು ಭೇಟಿ ನೀಡಿದ್ರೆ ಅವರು ಅಲ್ಲಿಂದ ನಿಮ್ಗೆ ದೃಢೀಕರಣ ಮಾಡ್ತಾರೆ. ಮುಂದೆ ಅದನ್ನ ಬೇರೆ ಕಡೆ ಅಂದ್ರೆ ಜಿಲ್ಲಾಸ್ಪತ್ರೆಗೆ ಕಳಿಸಿ ರಕ್ತ ಮಾದರಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಅವಾಗ ಡೆಂಗ್ಯೂ ಪ್ರಕರಣ ಅಂತ ಹೇಳಿ ಯಾವುದೇ ಊಹಾಪೋಹಗಳಿಗೆ ತಲೆ ಕೊಡಬೇಡಿ. ಸರ್, ಗಜೇಂದ್ರಗಡದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಸರ್, ಡೆಂಗ್ಯೂ ಬಗ್ಗೆ ಇಷ್ಟೊತ್ತು ನಮ್ಮ ಜೊತೆಗೆ, ನಮ್ಮ ವಾಹಿನಿ ಜೊತೆಗೆ ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ನಮ್ಗೆ ನೀಡಿದ್ರಿ, ಡೆಂಗ್ಯೂ ಬಗ್ಗೆ ಮಾಹಿತಿ ನೀಡಿದರೆ ಸರ್, ವಂದನೆಗಳು ಸರ್.